ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಕ್ಷಯ ತೃತೀಯಗೆ ಯಾವ ರೀತಿಯಾಗಿ ಪೂಜೆ ಮಾಡಿದ್ವಿ, ಹಾಗೆ ಅಕ್ಷಯ ತೃತೀಯಗೆ ಏನು ಪರ್ಚೇಸ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನೀವೇನು ತಗೊಂಬಂದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅಕ್ಷಯ ತೃತೀಯಗೆ ಚಿನ್ನ ಬೆಳ್ಳಿ ತೊಗೊಂಬರ್ಬೇಕು ಅಂತ ಏನಿಲ್ಲ, ಅನುಕೂಲ ಇರೋರು ತೊಗೊಂಬರ್ಬೋದು. ಇಲ್ಲ ಅಂದರೆ ಕೆಲವೊಂದು ವಸ್ತುಗಳನ್ನ ತೊಗೊಂಬಂದರು ಅಷ್ಟೇ, ಚಿನ್ನ ಬೆಳ್ಳಿ ತೊಗೊಂಬಂದಷ್ಟೇ ಅಭಿವೃದ್ಧಿ ಆಗುತ್ತೆ. ಇಲ್ಲ ಅಂದರೆ ಅದು ತೊಗೊಂಬರೋದಕ್ಕಾಗಲ್ಲ ಅನ್ನೋರು ಈ ರೀತಿಯಾಗಿ ಮನೆಯಲ್ಲೇ ಇರ್ತಕ್ಕಂಥ ವಸ್ತುಗಳಿಂದ ಪೂಜೆ ಮಾಡಿದ್ರು ಆಯಿತು. ಬರೀ ಆ ದಿನ ಪೂಜೆ ಮಾಡಬೇಕು, ಇಲ್ಲ ಅಂದರೆ ಏನಾದರೂ ಮನೆಗೆ ತರಬೇಕು ಅಂತ ಏನಿಲ್ಲ, ದಾನ ಧರ್ಮ ಮಾಡ್ಬೋದು. ಆ ದಿನ ಏನು ಮಾಡಿದ್ರು ಒಳ್ಳೆಯದು, ಎಲ್ಲ ಅಭಿವೃದ್ಧಿ ಆಗುತ್ತೆ. ನೀವು ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈ ರೀತಿಯಾಗಿ ಒಂದು ಬೆಳ್ಳಿದು ಲಕ್ಷ್ಮಿ ಸೇರು ಅಂತಾರೆ ಇದನ್ನು ನೋಡ್ತಾ ಇರ್ಬೋದು. ಈ ಸೇರಿನ ಸುತ್ತ ಶಂಕು ಚಕ್ರ ನಾಮ ಎಲ್ಲ ಇದೆ. ಇದು ಅನ್ನಪೂರ್ಣೇಶ್ವರಿ ಸ್ವರೂಪ ಅಂತಲೂ ಹೇಳ್ಬೋದು. ಇದು ಅಕ್ಷಯ ಪಾತ್ರೆ ಇದ್ದಂಗೆ, ಇದರೊಳಗಡೆ ಏನು ಹಾಕಿದ್ರೂ ಅಭಿವೃದ್ಧಿ ಆಗುತ್ತೆ. ಹಾಗೆ ಈ ಸೇರನ್ನು ಅಕ್ಷಯ ತೃತೀಯಾಗ ಅಷ್ಟೇ ಇಟ್ಟು ಪೂಜೆ ಮಾಡಬೇಕು ಅಂತ ಏನಿಲ್ಲ. ನೀವು ಪ್ರತಿ ಶುಕ್ರವಾರ ಇದರೊಳಗಡೆ ಏನು ವಸ್ತುಗಳನ್ನ ಹಾಕ್ತೀವಿ ಅದನ್ನು ಚೇಂಜ್ ಮಾಡಿಬಿಟ್ಟು ಮತ್ತೆ ಅದೇ ರೀತಿಯಾಗೆಲ್ಲ ತೊಳೆದ್ಬಿಟ್ಟು ಇಟ್ಟು ಪೂಜೆ ಮಾಡೋದ್ರಿಂದಲೂ ತುಂಬ ಅಭಿವೃದ್ಧಿ ಆಗುತ್ತೆ. ಇದರೊಳಗೆ ಲಕ್ಷ್ಮಿಗೆ ಇಷ್ಟ ಆಗಿರ್ತಕ್ಕಂಥದ್ದು ವಸ್ತುಗಳನ್ನೆಲ್ಲ ಹಾಕಬೇಕು. ನಾನೀಗ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಗೋಮತಿ ಚಕ್ರ, ಕೆಂಪು ಗುಳಗಂಜಿ ಮತ್ತು ಬಿಳಿ ಗುಳಗಂಜಿ, ಸ್ವಲ್ಪ ಈ ರೀತಿಯಾಗಿ ಚಿನ್ನನ ಹಾಕ್ತಾಯಿದ್ದೀನಿ. ಮತ್ತು ಇದು ಪೂರ್ಣಫಲ ಅಂತ, ಪೂರ್ಣಫಲ ಹಾಕಿದ್ರು ಅಷ್ಟೇ, ಏನೇ ಪೂಜೆ ಮಾಡಿದ್ರು ಎಲ್ಲ ಫಲ ಸಿಗುತ್ತೆ. ನಂತರ ಇದಕ್ಕೆ ಅಕ್ಕಿನ ತುಂಬಿಸಿ ಇಡಬೇಕು. ತುಂಬ ದೊಡ್ಡ ಸೇರಿಟ್ಟರೆ ದೊಡ್ಡದಾಗಿ ಅದಕ್ಕೆ ನೈವೇದ್ಯ ಮಾಡಿಡಬೇಕು. ಅದಕ್ಕೋಸ್ಕರ ನಾನು ಚಿಕ್ಕ ಸೇರನ್ನು ಇಟ್ಟಿದ್ದೀವಿ. ಎಷ್ಟು ಸೇರಿಡ್ತೀವೋ ಅಷ್ಟು ನೈವೇದ್ಯ ಇಡಬೇಕು. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಇಟ್ಟಿದ್ದೀನಿ. ಇದನ್ನು ಅಕ್ಷಯ ತೃತೀಯ ದಿನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಪ್ರತಿ ಶುಕ್ರವಾರನೂ ಈ ರೀತಿಯಾಗಿ ಮಾಡಿ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತಾ ಬನ್ನಿ. ನಿಮ್ಗೆ ಯಾವುದು ಕೊರತೆ ಬರೋದಿಲ್ಲ, ಎಲ್ಲ ಅಭಿವೃದ್ಧಿ ಆಗ್ತಾ ಇರುತ್ತೆ. ನೀವು ಮಾಡೋ ಕೆಲಸ ಆಗಿರ್ಬೋದು, ಏನಾದರೂ ನೀವು ತಗೊಳಂಗಿದ್ರೂ ಅಷ್ಟೇ ಅದೆಲ್ಲ ಅಭಿವೃದ್ಧಿ ಆಗ್ತಾ ಬರುತ್ತೆ. ಅದರೊಳಗಡೆ ಏನಿಟ್ಟರು ಅದು ಅಭಿವೃದ್ಧಿ ಆಗುತ್ತೆ. ಮತ್ತು ಮುತ್ತು ಇಟ್ಟರೆ ಆರೋಗ್ಯ ಚೆನ್ನಾಗಿರುತ್ತೆ. ಮುತ್ತು, ಹವಳ ಈ ರೀತಿಯಾಗಿ ಎಲ್ಲವನ್ನು ಹಾಕಿ ಇಟ್ಟು ಪೂಜೆ ಮಾಡಬೇಕು. ನಂತರ ನಾನು ಕುಬೇರ ಯಂತ್ರನ ರಚನೆ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಒಂದು ಪೇಪರ್ ಮೇಲೆ ಬರ್ಕೊಂಡಿದ್ದೀನಿ. ಇದನ್ನು ರಂಗೋಲೆನಲ್ಲಾದರೂ ಹಾಕ್ಬೋದು, ಒಂದು ಮಣೆ ಮೇಲೆ ಆ ರಂಗೋಲೆನಲ್ಲಿ ಹಾಕಿ ರಚನೆ ಮಾಡ್ಕೋಬೋದು. ನಾನು ಈ ರೀತಿಯಾಗಿ ಪೇಪರ್ನಲ್ಲೇ ಬರೆದು ಇಟ್ಕೊಂಡಿರ್ತೀನಿ. ನಾನು ಯಾವಾಗ ಪೂಜೆ ಮಾಡಬೇಕು ಅನಿಸುತ್ತೋ ಆವಾಗೆಲ್ಲ ಈ ಶುಭ ದಿನಗಳಲ್ಲಿ ಇದನ್ನು ತಗೊಂಡು ಮತ್ತೆ ಪೂಜೆ ಮಾಡಿ ಹಾಗೆ ಮಡಚಿ ಎತ್ತಿಡ್ತೀನಿ. ನೀವು ಅಷ್ಟೇ, ನಿಮ್ಗೆ ಯಾವ್ದು ಅನುಕೂಲ ಆ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಕುಬೇರ ಯಂತ್ರ ಪೂಜೆ ಮಾಡೋದ್ರಿಂದ ನೀವು ಅಂದ್ಕೊಂಡಿದ್ದೆಲ್ಲ ಸಿದ್ಧಿ ಮಾಡ್ಕೋಬೋದು. ಈ ರೀತಿಯಾಗಿ ಬರ್ಕೊಂಡು ಅದಕ್ಕೆಲ್ಲ ಅರಿಶಿಣ ಕುಂಕುಮನ ಇಡಬೇಕು. ನಂತರ ಇದಕ್ಕೆ ಕಾಯನ್ನು ಇಡಬೇಕು. ಎಲ್ಲ ಒಂದೊಂದು ಮನೆಗೂ ಕಾಯನ್ನು ಇಡಬೇಕು. 9 ಕಾಯನ್ನು ಇಡಬೇಕು. ನಾನಿಲ್ಲಿ 5 ರೂಪಾಯಿ ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೋಬೋದು, 1 ರೂಪಾಯಿದು, 5 ರೂಪಾಯಿ, ಈ ರೀತಿಯಾಗಿ ಒಂದೇ ಥರ ಕಾಯನ್ನು ತೊಗೋಬೇಕು. ನಾನು 5 ರೂಪಾಯಿದು ಕಾಯನ್ನು ತೊಗೊಂಡಿದ್ದೀನಿ. ನಂತರ ಕಾಯನ್ನು ಇಟ್ಬಿಟ್ಟು ಅದಕ್ಕೆ ಕೆಂಪು ಹೂವು ಇಡಬೇಕು. ಇಲ್ಲ ಅಂದರೆ ಲಕ್ಷ್ಮಿಗೆ ಪ್ರಿಯವಾದ ಹೂವು, ಸುವಾಸನೆ ಭರಿತ ಹೂವು ಆದರೆ ತುಂಬ ಇಷ್ಟ. ಮಲ್ಲಿಗೆ ಹೂವು ಈ ರೀತಿಯಾಗಿ ಯಾವುದಾದ್ರೂ ಆಯಿತು ಇಟ್ಟರು ಒಳ್ಳೆಯದು. ನಂತರ ಅದಕ್ಕೆ ದವನ ಅಂತ ಬರುತ್ತೆ, ಅದನ್ನು ಇಡ್ತಾಯಿದ್ದೀನಿ. ಅದು ತುಂಬ ಸ್ಮೆಲ್ ಇರುತ್ತೆ, ಅದು ಲಕ್ಷ್ಮಿಗೆ ಇಷ್ಟ. ನೋಡಿ, ಈ ರೀತಿಯಾಗಿರುತ್ತೆ. ನಾನು ಇದನ್ನು ಇಡ್ತಾಯಿದ್ದೀನಿ. ಇಲ್ಲಾಂದರೆ ಸಂಪಿಗೆ ಹೂವು ಇಟ್ಟರು ಆಯಿತು. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಕ್ಕಂಥದ್ದು ಅಂದರೆ ಲಕ್ಷ್ಮಿಗೆ ಇಷ್ಟ, ಅದಕ್ಕೋಸ್ಕರ ಹೇಳಿದ್ದು. ಈ ರೀತಿಯಾಗಿ ಎಲ್ಲ ಹೂವು ಇಟ್ಬಿಟ್ಟು ಈ ರೀತಿಯಾಗಿ ಒಂದು ಪ್ಲೇಟ್ ಮೇಲೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಮಣೆ ಮೇಲಾದರೂ ರೆಡಿ ಮಾಡ್ಕೋಬೋದು. ಇಲ್ಲಾಂದರೆ ನೀವು ದೇವ್ರ ಮನೆಯಲ್ಲಿ ಜಾಗ ಇತ್ತು ಅಂದರೆ ಆ ಕಳಸದ ಮುಂದೆ ಈ ರೀತಿಯಾಗಿ ಇಟ್ಟು ಪೂಜೆ ಮಾಡಿದ್ರು ಒಳ್ಳೆಯದು. ನಾನು ಈ ರೀತಿಯಾಗಿ ಒಂದು ಪ್ಲೇಟ್ ಮೇಲೆ ಅದನ್ನು ರಚನೆ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ನಂತರ ಇಲ್ಲಿ ವಿಗ್ರಹ ಬೇಕು, ಲಕ್ಷ್ಮಿದು ವಿಗ್ರಹ ಜೊತೆಗೆ ಹಾಗೆ ಗಣೇಶಂದು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಗಣೇಶಂದು ಮೇಯ್ನು ಪೂಜೆ ಆಗಬೇಕು, ಯಾಕಂದರೆ ಯಾವುದೇ ಕೆಲಸಕ್ಕಾಗಲಿ ಪೂಜೆಗಾಗಲಿ ವಿಘ್ನ ಬರಬಾರ್ದು ಅಂತಂದೇಳಿ ಫಸ್ಟು ಗಣೇಶನ ಸ್ಮರಣೆ ಮಾಡ್ಕೋಬೇಕು, ಆನಂತರ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಈಗ ನೋಡಿ, ಇಲ್ಲಿ ಎರಡು ವಿಗ್ರಹಕ್ಕೂ ಅರಿಶಿನ ಕುಂಕುಮ ಹೂವನ್ನ ಇಟ್ಬಿಟ್ಟು ಈ ರೀತಿಯಾಗಿ ಸಿದ್ಧತೆ ಮಾಡಿಕೊಂಡು ಮತ್ತು ಇದಕ್ಕೆ ಅರ್ಚನೆ ಮಾಡೋದಕ್ಕೆ 108 ಹೂವು ಬೇಕಾಗುತ್ತೆ. ಮಲ್ಲಿಗೆ ಹೂವು ಏನಾದರೂ ಆಯಿತು, ಇಲ್ಲಾಂದರೆ ನೀವು ಕುಂಕುಮ ಅರ್ಚನೆ ಆದರೂ ಮಾಡ್ಬೋದು. ಯಾವುದು ಅನುಕೂಲ ಆ ರೀತಿಯಾಗಿ ನೀವು ತಗೊಂಡು ಅರ್ಚನೆ ಮಾಡಬೇಕು. 108 ಸಲ ಮಂತ್ರನ ಹೇಳಬೇಕು. ಲಕ್ಷ್ಮಿ ಅಷ್ಟೋತ್ರ ಬರುತ್ತೆ ಅಂದರೆ ಲಕ್ಷ್ಮಿ ಅಷ್ಟೋತ್ರ ಹೇಳ್ಬೋದು. ನಿಮಗೆ ಅದು ಬರಲ್ಲ ಅಂದರೆ ಓಂ ನಮೋ ಲಕ್ಷ್ಮೀ ಕುಬೇರಾಯ ನಮಃ ಅಂತ ಹೇಳ್ಬೋದು. ಇಲ್ಲ ಅಂದರೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತನಾದರೂ ಹೇಳ್ಬೋದು. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದನ್ನು 108 ಸಾರಿ ಹೇಳ್ಕೊಳ್ಳಿ. ನಾನಿಲ್ಲಿ 108 ಸಾರಿ ಮಂತ್ರ ಹೇಳಿ ಹಾಕೋದಕ್ಕೆ ಈ ರೀತಿಯಾಗಿ ಕಾಯನ್ನು ತಗೊಂಡಿದ್ದೀನಿ, ಒಂದೊಂದು ರೂಪಾಯಿ ಕಾಯನ್ನು. ಇಲ್ಲಾಂದರೆ ಹೂವಾದರೂ ತೊಗೋಬೋದು, ಇಲ್ಲಾಂದರೆ ಜಪಮಾಲೆ ಇದ್ದರೆ ಅದನ್ನು ಇಟ್ಟು ತೊಗೋಬೋದು. ನಾನಿಲ್ಲಿ ಒಂದೊಂದು ರೂಪಾಯಿ ಕಾಯಿನ್ ತಗೊಂಡು ಒಂದೊಂದು ಸಾರಿ ಮಂತ್ರ ಹೇಳಿಬಿಟ್ಟು ಲಕ್ಷ್ಮೀ ಪಾದಕ್ಕೆ ಹಾಕಬೇಕು. ಇದೇ ರೀತಿಯಾಗಿ 108 ಸಾರಿ ಹೇಳಬೇಕು. ಹೇಳಿಬಿಟ್ಟು ಒಂದೊಂದು ರೂಪಾಯಿ ಕಾಯಿನನ್ನು ಹಾಕಬೇಕು. ಲಕ್ಷ್ಮಿಗೆ ಕಾಯನ್ನಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಅರ್ಚನೆ ಮಾಡಬೇಕಾದ್ರೆ ಕಾಯನ್ನಿಂದ ಅರ್ಚನೆ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಕುಬೇರ ಯಂತ್ರ ರಚನೆ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ತುಂಬ ಅಭಿವೃದ್ಧಿ ಆಗುತ್ತೆ, ಏನೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ಹಾಗೆ ಅಕ್ಷಯ ತೃತೀಯ ದಿನ ಮಾತ್ರ ಮಾಡಬೇಕು ಅಂತ ಏನಿಲ್ಲ, ತುಂಬ ವಿಶೇಷವಾದ ದಿನಗಳಲ್ಲೂ ಈ ರೀತಿಯಾಗಿ ಕುಬೇರ ಯಂತ್ರ ರಚನೆ ಮಾಡಿಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು.
ಈ ರೀತಿಯಾಗಿ ಒಂದು ದಿನ ಆದರೂ ಪೂಜೆ ಮಾಡ್ಬೋದು. ಇಲ್ಲಾಂದರೆ 3 ದಿನ, 5 ದಿನ, ಇಲ್ಲಾಂದರೆ 48 ದಿನ ಈ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ಬೋದು. ರಚನೆ ಮಾಡಿರ್ತಕ್ಕಂಥದ್ದನ್ನು ಹಂಗೆ ದೇವ್ರ ಮುಂದೆ ಇಟ್ಬಿಟ್ಟು ಹೂವು ಮಾತ್ರ ಚೇಂಜ್ ಮಾಡಿಬಿಟ್ಟು ಡೈಲಿ ಈ ರೀತಿಯಾಗಿ 108 ಸಾರಿ ಅಷ್ಟೋತ್ತರ ಹೇಳ್ಕೊಂಡು ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ವಿಶೇಷವಾದ ದಿನಗಳಲ್ಲಿ ಒಂದು ದಿನ ಪೂಜೆ ಮಾಡಿ ನೆಕ್ಸ್ಟ್ ನೈಟು ಅದನ್ನು ಚೇಂಜ್ ಮಾಡ್ಬೋದು. ಯಾವ ರೀತಿ ಬೇಕಾದರೂ ಪೂಜೆ ಮಾಡ್ಬೋದು. ಆದರೆ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಬೇಕು, ಅದ್ರ ಫಲ ಸಿಗುತ್ತೆ. ಸುಮ್ಮನೆ ಪೂಜೆ ಮಾಡಬೇಕು ಅಂತ ಮಾಡಬಾರ್ದು. ಏನಾದರೂ ಒಂದು ನೀವು ಸಂಕಲ್ಪನ ಇಟ್ಕೊಂಡು ಕೇಳಿಕೊಂಡು ಆ ನಂತರ ಪೂಜೆ ಮಾಡಬೇಕು. 100% ಆ ಕೆಲಸ ಕೈಗೂಡುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ನಿಮಗೇನಾದರೂ ಕೆಲಸದಲ್ಲಿ ವಿಳಂಬ ಆಗ್ತಾ ಇದೆ, ಯಾವುದಾದ್ರೂ ಕೆಲಸ ಮಾಡಬೇಕು ಅಂದರೆ ಅದು ಆಗ್ತಾಯಿಲ್ಲ, ವಿಘ್ನಗಳು ಬರ್ತಾ ಇದೆ ಅಂದರೆ ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ. ಪ್ರತಿಯೊಂದಕ್ಕೂ ಪೂಜೆ ಮಾಡ್ಬೋದು, ಎಲ್ಲದೂ ಒಳ್ಳೆಯದಾಗುತ್ತೆ. ಹಾಗೆ ನಾನು ಈ ಪೂಜೆ ಮಾಡೋದ್ರಿಂದ ನನಗೆ ಫಲ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಒಂದು ಸಂಕಲ್ಪ ಇಟ್ಕೊಂಡು ಪೂಜೆ ಮಾಡಿದ್ವಿ ಈ ರೀತಿಯಾಗಿ, ಆ ಕೋರಿಕೆ ನೆರವೇರಿದೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಹಾಗೆ ಅಕ್ಷಯ ತೃತೀಯೆಗೆ ಈ ರೀತಿಯಾಗಿ ಕುಬೇರ ರಂಗೋಲಿ ಹಾಕಿ ಆದರೂ ಪೂಜೆ ಮಾಡ್ಬೋದು. ಮತ್ತು ನೋಡಿಲ್ಲಿ ನಾನು ಅಕ್ಷಯ ತೃತೀಯೆಗೆ ಏನು ತಗೊಂಡಿದ್ದೀನಿ ಅಂತ, ಪಂಚಾಮುಖಿ ರುದ್ರಾಕ್ಷಿಯ ಬ್ರಾಸ್ಲೆಟು ಮತ್ತು ಕರಂಗಲಿ ಮಾಲೆ ಬೆಳ್ಳಿದ್ದು ಇದು. ಈ ರೀತಿಯಾಗಿ ಒಂದು ಮಾಲೆ ತಗೊಂಡಿದ್ದೀನಿ, ಒಂದು ಬ್ರಾಸ್ಲೆಟ್ ತಗೊಂಡಿದ್ದೀನಿ ಬೆಳ್ಳಿದು. ನಾವು ಅಕ್ಷಯ ತೃತೀಯೆಗೆ ಏನು ತಗೊಂಡಿರ್ತೀವೋ ಅದನ್ನು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಬೇಕು. ಮತ್ತು ಒಂದು ದಿನ ನೈಟು ಅದು ದೇವ್ರ ಮನೆಯಲ್ಲೇ ಇರಬೇಕು. ನೆಕ್ಸ್ಟ್ ಡೇ ಅದನ್ನು ತಗೋಬೇಕು. ಎಲ್ಲ ಇಟ್ಬಿಟ್ಟು ದೇವ್ರ ಮುಂದೆ ಈ ರೀತಿಯಾಗಿ ನೈವೇದ್ಯ ಇಟ್ಟು ಆಮೇಲೆ ಧೂಪ ದೀಪ ಎಲ್ಲ ತೋರಿಸ್ಬೇಕು. ನಂತರ ನೈವೇದ್ಯ ಇಡಬೇಕು. ನೈವೇದ್ಯ ಇಲ್ಲ ಅಂದರೆ ಎಲೆ ಅಡಿಕೆ ಬಾಳೆಹಣ್ಣಾದರೂ ಆಯಿತು ಇಡಬೇಕು. ಇಲ್ಲಾಂದರೆ ಡ್ರೈ ಫ್ರೂಟ್ಸು ಏನಿರುತ್ತೋ ಅದನ್ನು ಇಡ್ಬೋದು. ಇಲ್ಲಾಂದರೆ ಏನಾದರೂ ಒಂದು ಸಿಹಿ ಪದಾರ್ಥನ ಮಾಡಿ ಇಡಬೇಕು. ಭಗವಂತ ನಮ್ಗೆ ಅದೇ ಕೊಡಿ ಇದೇ ಕೊಡಿ ಅಂತ ಏನೂ ಕೇಳಲ್ಲ. ನಾವು ತೃಪ್ತಿಯಿಂದ ಏನು ಕೊಟ್ಟರು ಅದು ಸ್ವೀಕರಿಸುತ್ತೆ. ಒಂದು ಲೋಟ ಹಾಲು ಇಲ್ಲಾಂದರೆ ನೀರಾದರೂ ಆಯಿತು ಇಟ್ಟರೆ ಸಾಕು. ಏನಾದರೂ ನಾವು ನೈವೇದ್ಯ ಇಡಬೇಕಾದ್ರೆ ಕೃಷ್ಣಾರ್ಪಣ ನಮಸ್ತು ಇಲ್ಲಾಂದರೆ ಶಿವಾರ್ಪಣ ನಮಸ್ತು ಅಂತ ಹೇಳಬೇಕು. ಅವಾಗ ಅದು ದೇವರಿಗೆ ಸಲ್ಲುತ್ತದೆ. ಹಾಗೆ ನೀವು ಯಾವ ರೀತಿ ಅಕ್ಷಯ ತೃತೀಯೆಗೆ ಪೂಜೆ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.